ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಶಾಂತಿ ಮಲ್ಲಿಗೆ ಹೂವಿನ ಹಾರ ತಂದಿರ್ತಾಳೆ. ಶೀಲಾ ಈ ಗಂಧದ ಹೂವಿನ ಹಾರನ ತಂದಿರ್ತಾಳೆ. ಅದಕ್ಕೆ ಇಬ್ರು ಹಾರನು ಕೂಡ ನಂದ್ ಮೊದ್ಲಾಕ್ಬೇಕು, ನನ್ ಮೊದ್ಲಾಕ್ಬೇಕು, ನನ್ ಮಗಳು ನನ್ ಮಾತು ಕೇಳ್ತಾಳೆ ಅಂತ. ಇತ್ತ ಶಾಂತಿ ಇಲ್ಲ, ನನ್ ಸೊಸೆ ನನ್ ಸಂಪ್ರದಾಯದ ಪ್ರಕಾರನೇ ಒಪ್ಕೊಳ್ತಾಳೆ ಅಂತ ಅವಳು. ಇಬ್ರು ಜಟಾಪಟಿ ಮಾಡ್ತಾ ಇರ್ಬೇಕಾದ್ರೆ ಆನಂತರ ಬಂದಂತ ಶ್ರುತಿ, ಯಾಕೆ ಇಬ್ರು ಹಿಂಗೆ ಬಾಯಿ ಮುಚ್ಕೋತೀರಾ, ಯಾಕೆ ಹಿಂಗ ಆಡ್ತೀರಾ, ಕೊಡಮ್ಮ ಇಲ್ಲಿ ಅಂತ ಕೇಳ್ತಾಳೆ. ಅವರಮ್ಮ ಹಾರ ಕೊಡ್ತಾಳೆ. ಆನಂತರ ಅದನ್ನ ಹಾಕೊಳ್ತಾಳೆ. ಮತ್ ಪುನಃ ಇವಳು ಶಾಂತಿ ತಂದಂತ ಮಲ್ಲಿಗೆ ಹಾರ ಇಸ್ಕೊಂಡು ಅದನ್ನು ಹಾಕೊಳ್ತಾಳೆ. ಹಾಕೊಂಡಾಗ ಹಬ್ಬ ನನ್ ಸೊಸೆ ಎಷ್ಟು ಬುದ್ಧಿವಂತೆ ಅಂತ ಅಂತಾಳೆ. ಹಂಗಂದಾಗ ಆನಂತರ ಶೀಲಾ ಇದ್ದವಳು, ಎಷ್ಟೇ ಆಗ್ಲಿ ನನ್ ಮಗಳಲ್ವಾ ಅಂತ ಅಂತಾಳೆ. ಇಬ್ರಿಗೂ ನೋವಾಗ್ದಂಗ್ ನಡ್ಕೊಟ್ಲು ಅಂತ ಹೇಳಿ ಹೊಗಳಿಕೊಳ್ತಾಳೆ. ಆನಂತರ ಇತ್ತ ರಂಗನಾಥ್ ಅವರು ಕೇಶವ್ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಅವ್ರ ಜೊತೆನಲ್ಲಿ ಕರ್ಕೊಂಡ್ ಬಂದ್ಬಿಟ್ಟು ಅಪ್ಪ ಬಾಯ್ಲಿ ಅಂತ ಕರೀತಾರೆ. ಏನು ನೀನು ಏನ್ ಹಿಂಗ್ ಆಡ್ತಿದ್ಯೋ, ಏನು ನಿನ್ ಗೋಳು, ಸೈಲೆಂಟ್ ಆಗಿದ್ಯಾ ಅಂತ ಅನ್ಕೊಂಡ್ರೆ ಮತ್ತೆ ಶುರು ಮಾಡಿದ್ಯಾ ಅಂತಾರೆ. ಅಲ್ಲಪ್ಪ ಅಲ್ಲೋಡಪ್ಪ, ಅಲ್ಲಿ ಸಕ್ಕರೆ ಬೈಲು ಮತ್ತೆ ಶೀಲಮ್ಮ ನೋಡಪ್ಪ ಇಲ್ಲಿ ಇಬ್ರು ಹಾರದ ವಿಚಾರವಾಗಿ ಜಗಳ ಮಾಡ್ಕೊತಾರ ನೋಡಪ್ಪ ಅಂತ ಅಂತಾರೆ. ಆದ್ರೆ ಅಷ್ಟ್ರಲ್ಲಿ ಹಂಗಂತಿದ್ದಂಗೆ ಖುಷಿ ಖುಷಿಯಾಗಿ ಶ್ರುತಿ ಬರ್ತಾಳೆ. ಶ್ರುತಿ ಬರ್ತಿದ್ದಾಗೇನೆ ಆನಂತರ ಹಿಂದೆ ಶಾಂತಿನೂ ಬರ್ತಾಳೆ. ಅಯ್ಯಯ್ಯೋ ಏನು ಆಗ್ಲಿಲ್ವಲ್ಲಪ್ಪ ಅಂತ, ನಿಮ್ಮ ಅಪ್ಪ ಕಣಮ್ ನಿಮ್ಮ ಅಮ್ಮ ಕಣಪ್ಪ ಅದು ಅಂತ ಅಂತಾರೆ. ಆನಂತರ ಶ್ರುತಿ ರೆಡಿ ಆಗಿರೋದನ್ನ ನೋಡಿ ರಂಗನಾಥ್ ಅವರು ಮಹಾಲಕ್ಷ್ಮಿ ಕಂಡಂಗ್ ಕಾಣ್ತಾಳಲ್ಲೇನೋ ಅಂತ ಅಂತಾರೆ. ಆನಂತರ ಇತ್ತ ಸರಿ ಇಬ್ರು ಮಾತಾಡ್ತಾ ಇರ್ತಾರೆ. ಆನಂತರ ರಂಗನಾಥ್ ಅವರು ಬಿಡು ನನ್ನ ಸೊಸೆ ಮಹಾಲಕ್ಷ್ಮಿ ಕಂಡಂಗ್ ಕಾಣ್ತಾ ಇದ್ದಾಳೆ ಅಂತ ಅಂತಾರೆ. ನೋಡಿ ನನ್ನಾರನ್ನು ಕೂಡ ಹಾಕೊಂಡಿದ್ದಾಳೆ, ಎಷ್ಟು ಬುದ್ಧಿವಂತೆ ಅವಳು, ಏನೇ ಆಗ್ಲಿ ದೊಡ್ಡ ಮನೆತನದಿಂದ ಬಂದಿರ್ತಕ್ಕಂಥವ್ರಿಗೆ ಮಾತ್ರ ಈ ಬುದ್ಧಿ ಬರ್ಲಿಕ್ಕೆ ಸಾಧ್ಯ. ತಿನ್ನೋಕ್ಕೂ ಗತಿ ಇಲ್ಲದೆ ಇರ್ತಕ್ಕಂಥ ಮನೆಯಿಂದ ಬಂದಿರೋರ್ಗೆ ಎಲ್ಲಿ ಗುಣ ಬರುತ್ತೆ ಅಂತ ಅಂತಾರೆ. ಹಂಗಂದಾಗ ರಂಗನಾಥ್ ಅವ್ರಿಗೆ ಬೇಸರ ಆಗುತ್ತೆ. ಅದಕ್ಕೆ ಹೇಳ್ತಾರೆ, ಏ ಹೇಗ್ ಬೆಳೆದು ಬಂದಿರ್ತಾರೆ ಅದ್ರ ಮೇಲೆ ಆ ಗುಣ ಅವಲಂಬಿಸಿರ್ತದೆ. ಅದನ್ನ ನೋಡಿದ್ರೆ ಮೀನನ್ ನೋಡಿ ತಿಳ್ಕೊಬೇಕು, ಆ ಮೀನನ್ನೆಲ್ಲ ಗುಣ ಇದೆ, ಅವಳ ಹಂಗ್ ಬೆಳೆದು ಬಂದಿದ್ದಾಳೆ ದೊಡ್ಡತನದಲ್ಲಿ, ಹಾಗಾಗಿ ಅವಳಲ್ಲೂ ಕೂಡ ದೊಡ್ಡ ಗುಣ ಅಂತ ಅಂತಾರೆ. ಸರಿ, ಆಮೇಲೆ ಕಸ್ತೂರಿ ಇದ್ದವರು, ಏನೇ ಇದು ಶಾಂತಿ, ರೋಹಿಣಿಗ್ ಮೊದ್ಲು ಶಾಸ್ತ್ರ ಶುರು ಮಾಡ್ಬೇಕಲ್ವೇನೆ, ಇದೇನೆ ಶ್ರುತಿನ್ ಕರ್ಕೊಂಡ್ ಬಂದಿದಾರಲ್ಲ ಸ್ಟೇಜ್ ಮೇಲೆ ಅಂತಂದ್ರೆ, ಅವ್ರ ಫ್ರೆಂಡ್ಸ್ ಎಲ್ಲೋ ಬಾ ಫೋಟೋ ತಕ್ಕೊಳ್ಳೋಣ ಅಂತ ಹೇಳಿ ಕರ್ಕ ಬಂದೆ ಹಾಗಾಗಿ ಅಂತ ಅಂತ ಅಂತಾಳೆ. ಸರಿ, ರವಿ ಬಂದವನು, ಶ್ರುತಿ ಏನೇ ಇದು ಎರಡೆರಡು ಹಾರ ಹಾಕೊಂಡಿದೀಯಾ ಅಂತ ಅಂತಾಳೆ. ಹಂಗಂದಾಗ ಅಯ್ಯೋ ಇದೊಂದು ದೊಡ್ಡ ಕತೆ, ಇದು ನೋಡ್ಬೇಕಿತ್ತು, ದೊಡ್ಡ ಯುದ್ಧನೇ ನಿಲ್ಸಿದೀನಿ ನಾನು ಈ ಹಾರದಿಂದಾಗಿ, ಆಮೇಲೆ ಹೇಳ್ತೀನಿ ಸುಮ್ನಿರಿ ಅಂತ ಅಂತಾಳೆ. ಆಮೇಲೆ ಇಬ್ರು ಸೇರಿ ಸೆಲ್ಫಿ ತಕ್ಕೋತಾರೆ. ಆ ಸೆಲ್ಫಿ ತಕ್ಕೊಂಡಾದ್ಮೇಲೆ ಇತ್ತ ಸೂರ್ಯ ಕೂತಿರ್ತಾನೆ ಪಾಪ ಸುಮ್ನೆ. ಕೂತಿದ್ರೆ ಶೀಲಾ ಆಗ್ಲೇ ಇಬ್ರನ್ನ ರೆಡಿ ಮಾಡ್ಬಿಟ್ಟು ಕಳ್ಸಿರ್ತಾಳೆ ಅವನ ಹತ್ರಕ್ಕೆ. ಏನಾರ ಆಗ್ಲಿ ಇವತ್ ಮಾತ್ರ ಅವ್ನ್ ಜಗಳ ಆಡ್ಲೇಬೇಕು ಅಂತ ತೀರ್ಮಾನಿಸಿ ಕಳ್ಸಿರ್ತಾಳೆ. ಆ ಕಳ್ಸಿದ್ಮೇಲೆ ಅವ್ನು ಬಂದವನು ಪಾಪ ಶೂ ಕಾಲ್ನಲ್ಲಿ ಸೂರ್ಯನ್ ಕಾಲ್ನ ತುಳಿತಾನೆ ಇರ್ತಾನೆ, ಫೋನ್ ಮಾತಾಡ್ತಾ ಇರೋನಾಗೆ ಗೊತ್ತಿಲ್ದೆ ನಾಗ್ ನಟನೆ ಮಾಡ್ಕೊಂಡು. ಅದನ್ನ ನೋಡಿ ಸೂರ್ಯ ಕಾಲ್ ಹಿಡ್ಕೊಂಡು ಹಿಡ್ಕೊಂಡು ನೋವು ಅನುಭವಿಸಿ ಅನುಭವಿಸಿ ಸಾಕಾಗ್ತಾನೆ. ಆದ್ರೂ ಕೂಡ ತಡಿಯೋಕ್ ಆಯ್ತಾ ಇರಲ್ಲ ಅವನಿಗೆ. ಆನಂತರ ಮೀನಾ ಇದು ಏನ್ರಿ ಏನ್ ಮಾಡ್ತಿದ್ರಿ, ಸುಮ್ ಕೂತ್ಕೊಳ್ರಿ, ಅದೇನ್ ಹಂಗಾಡ್ತೀರಾ ಅಂತ ಅಂತಾಳೆ. ಪಾಪ ಅವನಿಗೆ ಹೇಳಕ್ ಆಗ್ತಾ ಇಲ್ಲ, ಆ ಸಂಕಟನ ಅನುಭವಿಸ್ತಾನೆ ಇರ್ತಾನೆ. ಆನಂತರ ಯಾವಾಗ ತುಂಬಾನೇ ಜೋರಾಗಿ ತುಳಿದು ಬಿಡ್ತಾನೋ ಹಾಗೆ ತಡಿಲಾರ್ದಲೇ ಅವನು ಬಾಯಿನಲ್ಲಿ ಕಿರ್ಚ್ಕೊಬಿಡ್ತಾನೆ ಸ್ವಲ್ಪ. ಆದ್ರೂ ಕೂಡ ನಿಧಾನದಲ್ಲೇ ಅಂತಾನೆ, ಅದನ್ನು ಕೂಡ ಎಲ್ಲಿ ಕೇಳಿಸುತ್ತೋ ಅಂತ ಹೇಳಿ. ಆಗ ನೋಡ್ದಂತ ಮೀನಾ, ಏನಯ್ಯ ನಿನ್ಗೆ ಸ್ವಲ್ಪನೂ ಕಾಣೋದಿಲ್ವಾ, ನಿನಗೆ ಕಣ್ ಕಾಣಲ್ವಾ ನಿನ್ಗೆ, ಹಂಗ್ ತುಳಿದಿದೀಯಲ್ಲ ನೀನೇನ್ ಮನುಷ್ಯನ ಕತ್ತೆನಯ್ಯ ನೀನು ಅಂತ ಹೇಳಿ ಜೋರಾಗಿ ಅಂತಾಳ. ಅಂತಿದ್ದಂಗೆ ಸೂರ್ಯ, ಈ ಸುಮ್ನಿರು ಸುಮ್ನಿರು, ನಿಧಾನ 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 ಸುಮ್ನಿರು, ಎಲ್ಲಾದ್ರೂ ಹೋಗ್ಲಿ ಸುಮ್ನಿರು ಅಂತ. ನೀವೇನ್ರಿ ನೀವು ಇಷ್ಟೊಂದ್ ಕಾಲ್ ತುಳಿತಿದ್ರು ಬಾಯಿ ಮುಚ್ಕೊಂಡ್ ಸುಮ್ ಕೂತ್ಕೊಂಡಿದ್ದೀರಲ್ರಿ, ಏನಾಗಿದೆ ರೀ ನಿಮ್ಗೆ ಅಂತ ಅಂತ. ನೀನು ಹೇಳಿದ್ದಲ್ಲಮ್ಮ ಬಾಯಿ ಮುಚ್ಕೊಂಡ್ ಕೂತ್ಕೋಬೇಕು, ಫಂಕ್ಷನ್ ಮುಗಿಯೋವರೆಗೂ ಬಾಯಿ ತೆರಿಯಂಗ್ ಕೂಡ್ದು ಅಂತ ಹೇಳಿ, ಹಾಗಾಗಿ ನಾನು ಕೂಡ ಹಿಂಗ್ ಬಾಯಿ ಮುಚ್ಕೊಂಡ್ ಕೂತಿದ್ದಾಯ್ತು ಅಂತ. ಏನ್ರಿ ಅದಕ್ಕೆ ಈಗ ಈ ಕಾಲ್ ತುಣುಕ್ಸ್ಕೊಳ್ತಾರ ಅಂತ ಅಂತಾಳೆ. ಹಂಗಂದ್ಮೇಲೆ ಅಷ್ಟರಲ್ಲಿ ತಾಳು ಸ್ವಲ್ಪ ಫೋನ್ ಮಾಡಿ ಬರ್ಬೇಕು ನಾನು ಅಂತ ಹೇಳಿ ಹೊರಡಕ್ ಹೋಗ್ತಾನೆ. ಬೇಡ ಇಲ್ಲೇ ಕೂತ್ಕೊಳ್ಳಿ ನೀವು, ಇಲ್ಲೇ ಮಾತಾಡಿ ಅಂತ. ಇಲ್ಲಮ್ಮ ಕ್ರೌಡ್ ಜಾಸ್ತಿ ಇದೆ ಮಾತಾಡಕ್ಕಾಗಲ್ಲ ಅಂತ ಹೇಳಿ ಚೇತು ಹತ್ರ ಮಾತಾಡ್ಬೇಕು ಅಂತಂದ್ರೆ, ಇತ್ತ ಶೀಲಾ ಅವರಿಬ್ರು ರೌಡಿಗಳನ್ನ, ಮೇಡಮ್ ಏನ್ ಮಾಡಿದ್ರು ಅವನಿಗೆ ಹಂಗ್ ತುಳ್ದಿದ್ ನೋಡಿದ್ರೆ ಏನೋ ಅಂದಿ ನನ್ ಮಗನೇ ಅಂತ ಈ ಇಷ್ಟೊತ್ತಿಗೆ ಹಿಡ್ಕೊಂಡ್ ಬಾರ್ಸಿ ಗಲಾಟೆ ಎಬ್ಬಿಸಿರೋ ಅಂತವನು ಇಷ್ಟು ಸೈಲೆಂಟ್ ಆಗಿದ್ದಾನೆ ಅಂದ್ರೆ ಹೇಗೆ ಮೇಡಮ್, ನಮ್ದೇ ಪ್ಲಾನ್ ಮಾಡ್ತೀವಿ ಸುಮ್ಮನಿರುತ್ತೆ, ಏನು ನೀವು ಸ್ವಲ್ಪನೂ ಪ್ರಯೋಜನಕ್ಕೆ ಬಾರ್ದರು ನೀವು. ಆಮೇಲೆ ನೋಡ್ತಾಳೆ ಅವನು ಸಂಕಟ ಪಟ್ಕೊಂಡು ಕುಂತ್ಕೊಂಡು ಇಷ್ಟು ನೋವಾದ್ರೂ ಕೂಡ ಸುಮ್ಮನೆ ಇದಾನಲ್ಲ ಇವನು, ಎಂತ ಗಟ್ಟಿಗ, ಏನಾದ್ರೂ ಆಗ್ಲಿ ಕೆನ್ನೆಗ್ ಬಾರ್ಸಾದ್ರೂ ಜಗಳ ತೆಗಿಸ್ಲೇಬೇಕು ನೀವು, ಜಗಳ ಆಡ್ಲೇಬೇಕು ಇವತ್ತು ಅಂತ ಹೇಳ ಅಂತಾಳೆ. ನಾವ್ ನೋಡ್ಕೋತೀವಿ ಮೇಡಮ್ ಅಂತ ಅಂತಾಳೆ. ಇತ್ತ ಒಡವೆನ ಸರಿಯಾಗಿ ಹಾಕಿಲ್ಲ ಅಂತ ಹೇಳಿ ಬಂದು ಶಾಂತಿ ಅಂತಾಳೆ. ಹಂಗಂದಾಗ ಇವಳಿದ್ದವಳು ಯಾರು ಅವಳ ಫ್ರೆಂಡ್ ಪೂಜಾ ಇದ್ದವಳು, ಏನ್ ಆಂಟಿ ನಿಮಗ್ ಕಣ್ ಕಾಣಲ್ವಾ ಅಂತ ಅಂತಾಳೆ. ಏನ್ ನನ್ಗೆ ಕಣ್ ಕಾಣಲ್ಲ ಅಂತ ಅಂತೀಯ, ಆ ನೋಡ್ಬಾ ಅಲ್ಲಿ ಎಷ್ಟೊಂದು ಹಾಕಿದಾಳೆ ಶ್ರುತಿ ಅಂತ ಅಂತಾಳೆ. ಆಮೇಲೆ ಅಷ್ಟಕ್ಕೆ ಸುಮ್ನಾಗಿಸ್ಬಿಡ್ತಾಳೆ ರೋಹಿಣಿ. ರೋಹಿಣಿನೂ ಕೂಡ ಏನತ್ತೆ ಹಾಕಿದಿನಲ್ಲತ್ತೆ ಸಾಕಲ್ವತ್ತೆ ಅಂತ ಅಂತಾಳೆ. ಆಮೇಲೆ ಹಾಗಿದ್ದವಳು ಆನಂತರ ಮಲೇಷಿಯಾದಿಂದ ಅವ್ರ ಅಪ್ಪ ತರ್ತಾರೆ ಬಿಡು ಅಂತ ಅಂತಾರೆ. ಮಲೇಷಿಯಾದಿಂದ ತರ್ಲಿಕ್ಕೆ ಅದು ಕೂಡ ನಿಬಂಧನೆ ಇದೆ ಅಲ್ವಾ, ಎಷ್ಟು ಬೇಕು ಅಷ್ಟ್ ಮಾತ್ರ ತರ್ಲಿಕ್ಕೆ ಸಾಧ್ಯ ಅಲ್ವಾ ಆಂಟಿ ಅಂತ ಅಂತಾಳೆ. ಸರಿ, ಆನಂತರ ಅಷ್ಟರಲ್ಲಿ ಬಾಗ್ಲು ಬಡ್ದು ಸದ್ದಾಗತ್ತೆ. ಇತ್ತ ಸೂರ್ಯ ಪಾಪ ಕುಂಟ್ಕೊಂಡು ಹೋಗ್ತಾ ಇರ್ತಾನೆ. ಅಂತೂ ಕಿರಾತಕಿ ಶೀಲನ್ನ ಪ್ಲಾನ್ ಮಾತ್ರ ನಿಲ್ಸೋದಿಲ್ಲ. ಇಲ್ಲಿಗೆ ಇವತ್ತಿನ ಆಸೆ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರ್ಲಿ. ಹಾಗೇನೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.